ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಮೂರನೇ ಮಹಡಿ ಏರಿದ ಹಸು ಕರು, ಸಾಗರ ರಾಘವೇಶ್ವರ ಗುರುಭವನದ ಪ್ರವೇಶೋತ್ಸವದ ವಿಶೇಷ. ಮೇ ನಾಲ್ಕರಂದು ಬೆಳೆಯೂರಿನಲ್ಲಿ ಕಲ್ಯಾಣೋತ್ಸವ ಯಕ್ಷಗಾನ ಪ್ರದರ್ಶನ, ಇದು ಸತತ ಇಪ್ಪತ್ಮೂರನೇ ವರ್ಷ. ಸಾಗರ ರಾಘವೇಶ್ವರ ಭವನದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಗುರುಭವನದ ಧಾರ್ಮಿಕ ಪ್ರವೇಶೋತ್ಸವ ಸೋಮವಾರ ನಡೆಯಿತು. ವಿಶೇಷವಾಗಿ ಗೋವು ಕರುವಿನ ಪ್ರವೇಶದೊಂದಿಗೆ ಬೆಳಗ್ಗೆ ಆರಂಭಗೊಂಡ ಧಾರ್ಮಿಕ ಕಾರ್ಯಕ್ರಮ ವಿವಿಧ ಹೋಮ ಹವನಾದಿಗಳ ಮೂಲಕ ರಾತ್ರಿ ಸಂಪನ್ನಗೊಂಡಿತು. ರಾಘವೇಶ್ವರ ಭವನದ ಮೂರನೇ ಮಹಡಿಯಲ್ಲಿ ಗುರುಭವನ ಕಟ್ಟಡ ಅತ್ಯಂತ ವಿನೂತನವಾಗಿ ಮತ್ತು ಆಕರ್ಷಣೀಯವಾಗಿ ರೂಪುಗೊಂಡಿದೆ. ಆ ಮೂರನೇ ಮಹಡಿಗೆ ಮೆಟ್ಟಿಲ ಮೂಲಕವೇ ಗೋವು ಕರು ಯಾವುದೇ ತೊಂದರೆ ಇಲ್ಲದೆ ಏರುವ ಮೂಲಕ ಕಾರ್ಯದ ಶುಭಕ್ಕೆ ಸಾಕ್ಷಿಯಾಗಿದ್ದು ಸೇರಿದವರ ಧನ್ಯತೆಗೂ ಕಾರಣವಾಗಿತ್ತು. ಭವನ ಸಮಿತಿಯ ಕಾರ್ಯದರ್ಶಿ ಸದಾಶಿವ ದಂಪತಿಗಳು ಧಾರ್ಮಿಕ ಕಾರ್ಯಕ್ರಮದ ಯಜಮಾನತ್ವ ವಹಿಸಿದ್ದರು. ಸಮಿತಿ ಅಧ್ಯಕ್ಷರಾದ ಹರನಾಥ್ ರಾವ್, ಹವ್ಯಕ ಮಂಡಲದ ಅಧ್ಯಕ್ಷ ಮುರಳಿ ಗೀಜ್ಗಾರು, ಪ್ರಮುಖರಾದ ಚಿಪ್ಲಿ ಸುಬ್ರಹ್ಮಣ್ಯ, ಶ್ರೀಧರ್ ಹೆಗಡೆ, ವಿಜಯ ಹೆಗಡೆ, ವಿನಾಯಕ್, ಶ್ರೀಧರ್ ಕವಲ್ಮನೆ, ಎಂ ಜಿ ರಾಮಚಂದ್ರ ಸೇರಿದಂತೆ ಹವ್ಯಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಸಮರ್ಥ್ ಭಟ್, ರಾಜೇಂದ್ರ ಭಟ್ ಬೆರಿಗೆ ಅವರ ತಂಡ ಧಾರ್ಮಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಇದಕ್ಕೂ ಮುನ್ನ ಗೋವು ಮತ್ತು ಕರು ಮೂರನೇ ಮಹಡಿ ಏರಿದ ಆ ದೃಶ್ಯ ಇದು ನಿಮಗಾಗಿ.
ಅಲ್ಲೇನು ಮಾಡಬೇಡ, ಲೂಟಿ ಮಾಡಬೇಡ.
ಹ್ಞೂ
ಮತ್ತೆ ಅಲ್ಲೇ
ಹಿಂಗೆ ಹಿಂಗೆ ಸುತ್ತರ್ಸಿ ಬಂದ್ಬಿಡು.
ಬಾ, ಇಲ್ಲ ಬಾ, ಬಾ, ಇಲ್ಲ ಬಾ, ಬಾ. ಬಾ.
ಇಲ್ಲ, ಇಲ್ಲ, ಇಲ್ಲಿ ಅಲ್ಲಿಲ್ಲ, ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ವಾಪಸ್ ಬಾ. ಒಳ್ಳೆ ಮಜಾ ಐತಪ್ಪ ಮಾತ್ರ.
ಹಾಂ, ನಾನು ಹೇಳ್ದಂಗೆ ಕೇಳು.
ಇಲ್ಲ ಇಲ್ಲ.
ಅಲ್ಲಿ ಬೇಡ,
ನೀನು ಬಾರೆ, ಒಂದು ರೌಂಡ್ ಬಾರೆ.
ಬಾರೆ ಬಾ.
ಸೋಮಾರಿ ಸೋಮಾರಿ ಸೋಮಾರಿ.
ಈ ಕಡೆ ಸೀದಾ.
ಇಲ್ಲೇ ಒಂದು ಒಂದು ಗಿರಾಕಿ ಬಾಳೆಹಣ್ಣು ಇಲ್ಲೇ ಸ್ವಲ್ಪ ನೋಡು. ಇಲ್ಲಿ
ಇಲ್ವಾ? ನೀನ್ ತಿನ್ನ ತಗೊಳ್ಳೆ.
ಒಂದು ಒಂದು ಗಿರಾಕಿ.
ನೀನ್ ತಿನ್ನ. ಹಾ, ಕೆಟ್ಟ.
ಹಣ್ಣು ಕೊಟ್ಟಿದ್ದಲ್ಲ ಗುರು, ಗುರು ಹಣ್ಣು ಕೊಟ್ಟಿದ್ದಲ್ಲ, ಆಶೀರ್ವಾದ ಮಾಡಿದ್ದಲ್ಲ. ನೋಡು, ಗುರು ನೋಡಿದ್ಯಾ? ಹಾಂ ಹಾಂ, ಅದನ್ನು ಮಾಡ್ಬೋದು.
ಬೆಳೆಯೂರು ಶ್ರೀ ಮಹಾಗಣಪತಿ ಯಕ್ಷಗಾನ ಟ್ರಸ್ಟ್ ಹಾಗೂ ಯಕ್ಷಾಭಿಮಾನಿ ಬಳಗ ಸಾಗರ ಪ್ರಾಂತ್ಯದವರ ಆಶ್ರಯದಲ್ಲಿ ಇಪ್ಪತ್ಮೂರನೇ ವರ್ಷದ ಯಕ್ಷಗಾನ ಬಯಲಾಟ ಪ್ರದರ್ಶನ ಮೇ ಇಪ್ಪತ್ನಾಲ್ಕರಂದು ಅಲ್ಲಿನ ಶ್ರೀ ರಾಮೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ನಡೆಯಲಿದೆ. ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ವಿದ್ಯುನ್ಮತಿ ಕಲ್ಯಾಣ ಮತ್ತು ಶ್ರೀನಿವಾಸ ಕಲ್ಯಾಣ ಎನ್ನುವ ಎರಡು ಪ್ರಸಂಗಗಳ ಪ್ರದರ್ಶನ ಇರಲಿದೆ. ಹಿಮ್ಮೇಳದಲ್ಲಿ ರಾಘವೇಂದ್ರ ಆಚಾರ್ಯ ಜನಸಾಲೆ ಹಾಗೂ ರಾಮಕೃಷ್ಣ ಹಿಲ್ಲೂರು, ಭಾಗವತಿಕೆಯಲ್ಲಿ ಸುನಿಲ್ ಭಂಡಾರಿ, ಶಶಾಂಕ್ ಆಚಾರ್ಯ ಮದ್ದಲೆ, ರಾಕೇಶ್ ಮಲ್ಯ, ಸುಜನ್ ಹಾಲಾಡಿ ಚಂಡಿಯಲ್ಲಿದ್ದಾರೆ. ಸ್ತ್ರೀ ಭೂಮಿಕೆಯಲ್ಲಿ ಗೋವಿಂದ ವಂಡಾರು, ಸುಧೀರ್ ಉಪ್ಪೂರು, ನಾಗರಾಜ್ ದೇವಲ್ಕುಂದ, ಸಂತೋಷ್ ಹೆಂಗವಳ್ಳಿ, ಹಾಸ್ಯದಲ್ಲಿ ರವೀಂದ್ರ ದೇವಾಡಿಗ ಕಮಲಶೀಲೆ ಹಾಗೂ ಪುರಂದರ ಮೂಡ್ಕಣಿ ಹಾಗೂ ಮುಮ್ಮೇಳದಲ್ಲಿ ವಿದ್ಯಾಧರರಾವ್ ಜಲವಳ್ಳಿ, ಪ್ರಸನ್ನ ಶೆಟ್ಟಿಗಾರ, ಈಶ್ವರ್ ನಾಯ್ಕ್ ಮಂಕಿ, ನಾಗರಾಜ್ ಭಂಡಾರಿ, ಚಂದ್ರಹಾಸ್ ಗೌಡ ಹೊಸಪಟ್ನ, ಕಾರ್ತಿಕ್ ಚಿಟ್ಟಾಣಿ, ವಿನಯ್ ಬೇರುಳ್ಳಿ, ನಿರಂಜನ್ ಜಾಗನಹಳ್ಳಿ, ಮಹಾಬಲೇಶ್ವರ ಗೌಡ, ಕಾರ್ತಿಕ್ ಕಣ್ಣಿ, ಪವನ್ ಕುಮಾರ್ ಸನ್ಮನೆ, ವಿನಾಯಕ್ ಗುಂಡಬಾಳ, ಕೆಜಿ ಕಾರ್ತಿಕ್, ಶ್ರೀಧರ್ ಕೂಡ್ಲಾ ಮತ್ತಿತರರು ಪಾತ್ರವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಸಮಿತಿಯ ಸದಸ್ಯರು ವಿನಂತಿಸಿಕೊಂಡಿದ್ದಾರೆ.
ಹರುಷವಾಯಿತು ಹರುಷ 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 ಆಯಿತು ಕಾಂತ ನರಕ ದೈತ್ಯರ ಕೊಂದು ಸುರಲೋಕ ಕೈದುವೆಯ ಸುರಲೋಕ ಸುರಲೋಕ ಕೈದುವೆಯ ಹರುಷವಾಯ್ತು ಹರುಷವಾಯ್ತು ಹರುಷವಾಯಿತು ನರಕ ದೈತ್ಯನ ಸುರಲೋಕ ಐದುವೆಯ ನೀನು ಸುರಲೋಕ ಐದುವೆಯ. ಹರುಷವಾಯಿತು ಕಾಂತ ನರಕ ದೈತ್ಯನ ಸುರಲೋಕ ಕೈದುವೆಯ ನರಕ ದೈತ್ಯನ ಕೊಂದು ಸುರಲೋಕ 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 ಐದುವೆಯ ನೀ ಸುರಲೋಕ ಐದುವೆಯ. ಆ ಆ ಆ ಆ ನರಕ ದೈತ್ಯನ ಕೊಂದು ಸುರಲೋಕ ಕೈದುವೆಯ. ಆ ಬರು.